ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನೆ ಬಯಸಿದ ಹೃದಯ ಭಾಗ ಇಪ್ಪತ್ತು. ಸಮೃದ್ಧ ಇತಿ ಪ್ರೀತಿ ಹೇಳಿಕೊಂಡ ಮೇಲೆ ಒಂದಿಷ್ಟು ನೆಮ್ಮದಿಯಾಗಿದ್ದಾರೆ. ಆದರೆ ಇಂದು ಸಾನು ಅನಾಮಿಕನ ಬಳಿ ಹೋಗುವ ದಿನ. ಚಿಕ್ಕಮ್ಮ, ಮದುವೆ ಮುಂಚೆ ನೀವು ಸಮೃದ್ಧನ ನೋಡಿದ್ರಾ? ತಿಂಡಿಯ ನಂತರ ಚಿಕ್ಕಮ್ಮನ ಜೊತೆ ಮಾತಿಗಿಳಿದಳು ಇತಿ. ಇಲ್ಲ ಕಣೆ, ಅವರ ತಮ್ಮ ಸಮರ್ಥ್ ಅವನಷ್ಟೇ ನಮ್ಮ ಮನೆಗೆ ಬರ್ತಿದ್ದ ಎಂದರು. ಹಾಗಾದರೆ ಮದುವೆಗೂ ಮುನ್ನ ನಿಮಗೆ ಸಮೃದ್ಧ ಭೇಟಿ ಆಗಿರಲೇ ಇಲ್ವಾ? ಅವಳ ತಲೆಯಲ್ಲೊಂದು ಪ್ರಶ್ನೆಗೆ ಪೀಠಿಕೆ ಅದು. ಇಲ್ಲ ಕಣೆ, ಹೇಳಿದ್ನಲ್ಲ, ಮದುವೆ ದಿನವೇ ನಾನು ನೋಡಿದ್ದು, ನಿಮ್ಮ ಅಪ್ಪ ಸಹ ನೋಡಿಲ್ಲ ಎಂದರು. ಹಾಗಾದರೆ ಸಮರ್ಥ್ ಜೊತೆ ಚೆನ್ನಾಗೇ ಇದ್ರಾ ಎಂದಳು. ಹ್ಞೂ, ಅವನೇ ನಮ್ಮ ಅಳಿಯ ಆಗೋನು ಅಂತ ತುಸು ಹೆಚ್ಚೇ ಸಲಿಗೆ ಕೊಟ್ಟಿದ್ವಿ. ಮದುವೆಗೆ ಸಂಬಂಧಪಟ್ಟ ಎಲ್ಲ ವಿಷಯ ಅವನೇ ನೋಡಿಕೊಂಡಿದ್ದು ಎಂದರು. ಚಿಕ್ಕಮ್ಮ, ಸಮರ್ಥ್ ನಿಮ್ಮ ಬಳಿ ಯಾವುದಾದ್ರೂ ಪೇಪರ್ಸ್ಗೆ ಸಹಿ ಹಾಕಿಸ್ಕೊಂಡಿದ್ರಾ ಎಂಬ ಪ್ರಶ್ನೆಗೆ ಒಮ್ಮೆ ನೆನಪಿಸಿಕೊಂಡವರು, ಹಾಂ, ಅದೇನೋ ಮದುವೆ ಹಾಲ್ಗೆ ಅಂತ ನಮ್ಮಿಬ್ಬರ ಸಹಿ ಪಡೆದ, ಆದರೆ ಏನೂ ಓದದೆ ಸಹಿ ಮಾಡಿದ್ವಿ ಎಂದವರ ಅವಳ ಅನುಮಾನಕ್ಕೆ ತಲೆ ಎಳೆದರು. ಸರಿ ಚಿಕ್ಕಮ್ಮ ಎಂದಳು. ಇವಾಗ ಯಾಕೆ ಇಷ್ಟು ಕೇಳ್ತಿದೀಯಾ ಎಂದರು ಅನುಮಾನದಿಂದ. ಏನಿಲ್ಲ ಚಿಕ್ಕಮ್ಮ, ಅವನಿಗೆ ಮದುವೆ ಮಾಡಬೇಕಿತ್ತು ಅದಕ್ಕೆ ಎಂದು ಮಾತು ಮರೆಸಿದ್ಲು. ಹೌದಾ, ಒಳ್ಳೆಯದು ಬಿಡು, ಇಶಿತಾ ಇದ್ದಿದ್ರೆ ಅವನಿಗೆ ಮದುವೆ ಮಾಡ್ಬೋದಿತ್ತು ಎಂದು ನೊಂದವರು ಎದ್ದು ರೂಮಿಗೆ ನಡೆದರು. ಅಂದರೆ ಇದೆಲ್ಲ ಪ್ಲಾನ್ ಸಮರ್ಥನದು. ಅಪ್ಪ ಚಿಕ್ಕಮ್ಮನಿಗೆ ಸುಳ್ಳು ಹೇಳಿ ಪೇಪರ್ಸ್ಗೆ ಸಹಿ ಮಾಡಿಸ್ಕೊಂಡಿದ್ದಾನೆ. ಅವನೇ ತಾನೇ ಅಂದು ಊಟ ಮಾಡುವಾಗ ಅಸಭ್ಯವಾಗಿ ನಡೆದುಕೊಂಡಿದ್ದು. ಸಮೃದ್ಧ ತಲೆ ಇವನೇ ಕೆಡಿಸಿರಬೇಕು. ಆದರೆ ಈ ವಿಷಯ ಅವರಿಗೆ ಹೇಗೆ ತಿಳಿಸಲಿ ಎಂದು ಫೋನ್ ಯೋಚಿಸುತ್ತಾ ಕುಳಿತವಳ ಎಚ್ಚರಿಸಿದ್ದು ಅವಳ ಫೋನ್. ಏನು ಮೇಡಮ್, ಕೆಲಸಕ್ಕೆ ಬಂದಿಲ್ಲ, ಏನಾಯಿತು? ಕರೆ ಮಾಡಿದ್ದು ನಿತಿನ್. ಅಲ್ಲಿಂದ ನಡೆದು ರೂಮಿಗೆ ಬಂದಳು. ನನ್ನ ಕಂಪನಿ ನನ್ನಿಷ್ಟ, ನೀನ್ಯಾರೋ ಕೇಳೋಕೆ? ಧ್ವನಿ ತುಸು ಗಂಭೀರವಾಗಿತ್ತು. ನಾನ್ಯಾರು? The great home minister ಮಗ, ಯೂತ್ ಐಕಾನ್ ಸಮೃದ್ಧ ಪಾಟೀಲ್ ಸ್ನೇಹಿತ ಎಂದು ನಕ್ಕ. ನಿನಗೆ ನಿನ್ನದೇ ಆದ ಐಡೆಂಟಿಟಿ ಇದೆನಾ? ತೂರಿ ಬಂದಿತ್ತೊಂದು ಬಾಣದಂಥ ಪ್ರಶ್ನೆ. What you mean? ಸ್ವಲ್ಪ ಚೀರಿದ. ಮೀನೂ ಇಲ್ಲ, ಮೊಸಳೆನೂ ಇಲ್ಲ. ಅಪ್ಪನ ಹೆಸರು ಹೇಳಿಕೊಂಡು ಓಡಾಡುವ ನೀನು ಸ್ವತಃ ದುಡಿದು ಮೇಲೆ ಬಂದು ನನ್ನ ಗಂಡನ ಸ್ನೇಹಿತ ಎಂದು ಹೇಳಿಕೊಳ್ಳಲು ನಾಚಿಕೆ ಆಗಲ್ವಾ? ಕೇಳಿದಳು ಗಂಭೀರವಾಗಿ. ನನ್ನಪ್ಪ ದುಡಿದ ಆಸ್ತಿ ಬೇಕಾದಷ್ಟಿದೆ, ದುಡಿದು ನಾನೇನು ಮಾಡಲಿ? ಕೊಬ್ಬಿದ ಮಾತವನದು. ನೀನು ಇನ್ನೂ ಒಂದು ತಿಂಗಳಲ್ಲಿ ಎರಡು ಲಕ್ಷ ಸಂಪಾದಿಸಿದರೆ ಎಂದು ಮಾತು ನಿಲ್ಲಿಸಿದ್ಲು. ಸಂಪಾದಿಸಿದರೆ? ಅನುಮಾನದಿ ಕೇಳಿದ. ನೀನು ಹೇಳಿದಂತೆ ನಾನು ಕೇಳ್ತೀನಿ ಸ್ಪಷ್ಟವಾಗಿ ಹೇಳಿದಳು. ಇತಿ, ನೀನಾ ಈ ಮಾತು ಹೇಳ್ತಾ ಇರೋದು? ಹಾಲು ಕುಡಿದಷ್ಟು ಸಂಭ್ರಮ ಅವನಲ್ಲಿ.
ನಾನೇ. ನೀನು ಎಲ್ಲಿಯೂ ನಿನ್ನ ಐಡೆಂಟಿಟಿ ಬಳಸುವ ಹಾಗಿಲ್ಲ. ಮತ್ತೆ ಅಲ್ಲಿವರೆಗೂ ನನ್ನ ನನ್ನ ಪಾಡಿಗೆ ಬಿಟ್ಟು ಬಿಡು ಕಂಡೀಷನ್ ಹೇಳಿದ್ಲು. ಸರಿ, ಆಲ್ the best ಹೇಳು. ಅವನಿಗೀಗ ಸ್ವರ್ಗಕ್ಕೆ ಮೂರೇ ಗೇಣು. ಆಲ್ the best ಎಂದು ಕರೆ ತುಂಡರಿಸಿದ್ಲು. ಇದೀಗ ಆಟದ ಮೊದಲನೇ ಮೆಟ್ಟಿಲು ತುಳಿದಳು. ಎರಡನೇ ಮೆಟ್ಟಿಲು ಸಮರ್ಥ್. ಇತ್ತ ಇತಿ ಇಲ್ಲದ ಸಮೃದ್ಧ ಕೆಲಸ ತುಸು ಹೆಚ್ಚೇ ಇತ್ತು. ಮಧ್ಯಾಹ್ನವಾದರೂ ಊಟದ ಅರಿವಿಲ್ಲ ಅವನಿಗೆ. ಮಡದಿಯೇ ಎಚ್ಚರಿಸಬೇಕಾಯಿತು. ಹಲೋ ಸಮೃದ್ಧ, ತುಸು ಅಂಜಿಕೆಯಿಂದಲೇ ಕೇಳಿದ್ಲು. ಹೇಳು ಎಂದವ ಪ್ರೀತಿಯಿಂದ. ಬ್ಯುಸಿ ಇದ್ರಾ? ಧ್ವನಿ ಕ್ಷೀಣಿಸಿ ಕೇಳಿದ್ಲು. ಹೂನಮ್ಮ, ನೀನಿರದ ರಾಶಿ ಕೆಲಸ ಇದೆ. ಅವನ ಮಾತಿನಲ್ಲೇ ಆಯಾಸವಿತ್ತು. ಸಾರಿ, ಊಟ ಮಾಡಿದ್ರಾ? ನೇರ ವಿಷಯಕ್ಕೆ ಬಂದ್ಲು. ಹ್ಞೂ, ಮಾಡಿದೆ ಅವನದು ಹಾರಿಕೆಯ ಉತ್ತರ. ಸುಳ್ಳು, ಮೊದಲು ಊಟ ಮಾಡಿ ನಂತರ ಕೆಲಸ. ಅವನ ಮನ ಅರಿತಳವಳು. ಇಲ್ಲ ಕಣೋ, ಕೆಲಸ ಬಹಳ ಇದೆ. ಅವನದೇ ಚಿಂತೆ ಅವನಿಗೆ. ನೀವು ಊಟ ಮಾಡಿದ ಫೋಟೋ ಕಳಿಸೋವರೆಗೂ ನಾನು ಊಟ ಮಾಡಲ್ಲ. ಅವನ ಕೆಲಸದ ಬಗ್ಗೆ ಗೊತ್ತೇ ಅವಳಿಗೆ. ಸರಿ ಮಾಡ್ತೀನಿ, ಆದರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ನೀನು. ರಾತ್ರಿ ಅವನಿಗೆ ರಮಿಸುವ ಕೆಲಸ. ಏನು ಟ್ಯಾಕ್ಸ್? ಅವಳಿಗೆ ಅವನ ತುಂಟಾಟದ ಅರಿವಿಲ್ಲ ಎಂದರೆ ತಪ್ಪಾಗಲಾರದು. ಅದು ಬಂದಮೇಲೆ ಹೇಳ್ತೀನಿ. ನೈಟ್ ಲೇಟ್ ಆಗುತ್ತೆ, ಕಾರ್ ಕಳಿಸ್ತೀನಿ, ನೀನು ಮನೆಗೆ ಹೋಗು. ಬೇಡ, ನಾನು ಕ್ಯಾಬಲ್ಲಿ ಬರ್ತೀನಿ. ಹೇಳಿದ್ದು ಕೇಳಬೇಕು. ಸರಿ ಬಿಡಿ, ಕಳಿಸಿ ಎಂದು ಕರೆ ತುಂಡರಿಸಿದ್ಲು. ಚಿಕ್ಕಮ್ಮ ಹೋಗಿ ಬರ್ತೀನಿ, ಅಪ್ಪ ಬರ್ತೀನಿ ಎಂದು ತುಂಬಿದ ಕಣ್ಣುಗಳಿಂದ ಮನೆ ತೊರೆಯುತ್ತಿದ್ದಳು ಇತಿ. ಅಳ್ಬೇಡ್ವೆ, ನೋಡಬೇಕೆಂದಾಗ ಅಳಿಯಂದ್ರಿಗೆ ಹೇಳು, ಕರೆದುಕೊಂಡು ಬರ್ತಾರೆ ಎಂದು ಸಮಾಧಾನ ಮಾಡಿದರು ನೇತ್ರಾವತಿ. ಅವಳನ್ನು ಕೂರಿಸಿ ಮಡಿಲಕ್ಕಿ ನೀಡಿ ಜೊತೆಗೆ ಚಂದದ ಉಡುಗೊರೆ ಇಟ್ಟು ಇದು ಅಳಿಯಂದ್ರಿಗೆ ಎಂದು ಮತ್ತೊಂದು ಉಡುಗೊರೆ ಕೊಟ್ಟರು. ನಕಾರವೆತ್ತದೆ ತೆಗೆದುಕೊಂಡಳು. ಸರಿ ಬರ್ತೀನಿ ಎಂದು ಕಾರಲ್ಲಿ ಕುಳಿತಳು. ಮೊದಲ ಬಾರಿ ತವರಿನಿಂದ ಹೊರಟಿದ್ಲು. ಸಮೃದ್ಧ ಜೊತೆಗೆ ಇರಬೇಕಿತ್ತೆಂದು ಬಹಳ ಅನಿಸಿದ್ರೂ ಅವನ ಕೆಲಸ ನೆನಪಾಗಿ ಸುಮ್ಮನಾದಳು. ಹೊರಟಿತು ಪಯಣ ಪಾಟೀಲ್ ಅರಮನೆಗೆ. ಎಲ್ಲಿಗೆ ಬರಬೇಕು? ನಾನು ಈಗಾಗಲೇ ನೀನು ಹೇಳಿದ ಅರ್ಧದಲ್ಲಿರುವೆ ಎಂದು ಕರೆಯಲ್ಲಿ ಮಾತನಾಡುತ್ತಿದ್ದಳು ಸಾನು. ಇಂದು ಅವಳು ಕಾರ್ ಬದಲು ಸ್ನೇಹಿತೆಯ ಸ್ಕೂಟಿ ಪಡೆದು ತಂದಿದ್ಲು. ಅದೇ ದಾರಿಯಲ್ಲಿ ಇನ್ನು ಹದಿಮೂರು ಕಿಲೋ ಮೀಟರ್ ಬಾ ಎಂದವ ಅವನದೇ ಲೋಕದಲ್ಲಿದ್ದ. ಸರಿ ಎಂದು ಹೊರಟ ಸಾನು ಅದಾಗಲೇ ಗಟ್ಟಿ ನಿರ್ಧಾರ ಮಾಡಿದ್ಲು. ಸತತ ಅರ್ಧ ಗಂಟೆಯ ನಂತರ ತಾನು ಸ್ಕೂಟಿ ಒಂದು ಮನೆಯ ಗೇಟ್ ಒಳಗೆ ಬಂದಿತ್ತು. ನೀನು ಹೇಳಿದ ಮನೆಯ ಮುಂದೆ ಇರುವೆ ಎಂದಳು. ಬಾ ಒಳಗೆ ಎಂದ. ಇಬ್ಬರೂ ಬ್ಲೂಟೂತ್ ಮೂಲಕ ಮಾತನಾಡುತ್ತಿದ್ದರು. ಅವನು ಹೇಳಿದಂತೆ ಮನೆಯ ಪ್ರವೇಶ ಪಡೆದ್ಲು. ಆದರೆ ಅದೇನೂ ಮನೆಯಲ್ಲ, ಅದೊಬ್ಬರ ಫಾರ್ಮ್ ಹೌಸ್. ಅವನ ಆದೇಶದಂತೆ ನಡೆದು ಬಂದವಳಿಗೆ ಕಂಡಿದ್ದು ಹೂವಿನಿಂದ ಅಲಂಕೃತಗೊಂಡ ರೂಮ್. ಅದನ್ನು ನೋಡಿದ ಯಾರಿಗಾದರೂ ತಿಳಿಯುತ್ತಿತ್ತು ಅದು ಯಾವುದರ ಸಿದ್ಧತೆ ಎಂದು. ಅವಳು ಒಳ ಬಂದಂತೆ ಬಾಗಿಲು ಮುಚ್ಚಿಕೊಂಡಿತು. ಎಲ್ಲವನ್ನೂ ಎದುರಿಸಲು ಬಂದವಳಿಗೆ ಭಯವಾಗಲೇ ಇಲ್ಲ.
ಹಾಯ್ ಗಿಣಿಮರಿ ಎಂದು ಬಂದವ ಮಾಸ್ಕ್ ಹಾಕಿದ್ದ. ನಾನು ಬಂದಾಯ್ತಲ್ಲ, ಮುಖ ತೋರಿಸು ಎಂದ್ಲು. ಯಾಕಿಷ್ಟು ಅವಸರ ಬೇಬಿ, ನಾನಿರುವುದೇ ನಿನ್ಗಲ್ವೇ ಎಂದವ ಅವಳ ಕೆನ್ನೆ ಸವರಿದ. ಮೈಮೇಲೆ ಚೇಳು ಬಿಟ್ಟ ಅನುಭವ ಅವಳಿಗೆ. ಮೊದಲು ಮುಖ ತೋರಿಸು, ನಾನಿರುವುದು ನಿನ್ನ ಜಾಗದಲ್ಲಿ ತಾನೆ, ಯಾಕಿಷ್ಟು ಭಯ ಎಂದಳು. ಕೂಲ್ ಕೂಲ್ ಎಂದವ ಅವಳನ್ನು ಹಿಂದಿನಿಂದ ತಬ್ಬಿದ. ಮೊದಲು ಮುಖ ತೋರಿಸು ಎಂದವಳಿಗೆ ತಾನು ಯಾರ ಬಲೆಯಲ್ಲಿ ಸಿಲುಕಿರುವೆ ಎಂಬ ಚಿಂತೆ. ಅಷ್ಟೊಂದು ಕುತೂಹಲವಾ ಎಂದವ ಮಾಸ್ಕ್ ತೆಗೆದ. ಅಲ್ಲೊಂದು ಭಯಾನಕ ಸತ್ಯದ ಅರಿವಾಯಿತು. ಗಹಗಹಿಸಿ ನಗುತ್ತಿದ್ದನವ. ಅವನ ಮುಖ ನೋಡಿದವಳ ಬಾಯಿಂದ ಒಂದೇ ಒಂದು ಸ್ವರ ಹೊರಡುತ್ತಿಲ್ಲ. ಎದುರಿದ್ದವನ ಮುಖ, ಅವನ ಕ್ರೌರ್ಯ ಅವಳ ಮಾತನ್ನೇ ಕಸಿದಿದೆ. ಆ ಅನಾಮಿಕನ ಕರಿಯ ಒಡೆಯ, ಮಾಸ್ಕಿಂದಿನ ಮುಖದ ದೊರೆ, ಸಾನು ಕಾಡುವ ರಾಕ್ಷಸ ಬೇರೆ ಯಾರೂ ಅಲ್ಲ, ಸ್ವತಃ ಸಾನುವಿನ ಅತ್ತೆ ಅನಿತಾ ಅವರ ಮಗ ಪ್ರೀತಮ್. ಪ್ರೀತು ಆಶ್ಚರ್ಯದಿಂದ ಹೇಳಿದಳು ಸಾನು. ಯಾಕೆ ಗಿಳಿಮರಿ, ಮಾತು ನಿಂತೋಯ್ತಾ ಎಂದವ ಬೆಡ್ ಮೇಲೆ ಕಾಲು ಕಾಲು ಹಾಕಿ ಕುಳಿತ. ನೀನು ತಮಾಷೆ ಮಾಡ್ತಿದ್ದೀಯ ತಾನೆ, ಇದೆಲ್ಲ ನಾಟಕನಾ ಎಂದವಳಿಗೆ ಇನ್ನೂ ನಂಬಿಕೆ ಬಂದಿಲ್ಲ. ಹ್ಞೂ ಡಿಯರ್, ನಾಟಕ. ಇದುವರೆಗೂ ನಾನು ಮಾಡಿದ್ದು ನಾಟಕ, ಅಂದು ನಿನ್ನ ಬಳಿ ಕ್ಷಮೆ ಕೇಳಿದ್ದು ನಾಟಕ, ಆ ಘಟನೆನ ಅಲ್ಲೇ ಮರೆತೆ ಎಂದದ್ದು ನಾಟಕ ಎಂದವ ಜೋರಾಗಿ ನಕ್ಕ. ಅವತ್ತು ಆಗಿದ್ದರಲ್ಲಿ ನನ್ನ ತಪ್ಪು ಇರಲಿಲ್ಲ ಪ್ರೀತು, ನಾನು ನಿನಗೆ ಹೊಡೆದಿದ್ದಕ್ಕೆ ಕ್ಷಮೆ ಕೇಳ್ತೀನಿ, ಪ್ಲೀಸ್ ಲೀವ್ ಮೀ ಎಂದು ಕೈ ಮುಗಿದು ಬೇಡಿದ್ಲು. ನಾನು ಮರೆಯುವಂಥ ಅವಮಾನವ ನೀನು ಮಾಡಿದ್ದು? ನಾನೇನು ಕೇಳಿದೆ? ಜಸ್ಟ್ ಒನ್ ಅವರ್ ಜೊತೆಗೆ ಕೂರೋಣ ಅಂದೆ, ಅದಕ್ಕೆ ನೀನು ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ಅವಳ ಬಳಿ ಬಂದ. ನೀನು ಸುಮ್ಮನೆ ಕುಳಿತಿದ್ರೆ ನಾನೇನು ಮಾಡ್ತಿರ್ಲಿಲ್ಲ, ಆದರೆ ನೀನು ಅಸಹ್ಯವಾಗಿ ಮೈ ಮೇಲೆ ಕೈ ಇಟ್ಟಿದ್ದಕ್ಕೆ ಹೊಡೆದಿದ್ದು. ಅವಳ ನಿಲುವು ಅಚಲ. ಓ ಹೌದಾ, ಅಂದು ನಾನು ನನ್ನ ಫ್ರೆಂಡ್ಸ್ ಬಳಿ ಚಾಲೆಂಜ್ ಹಾಕಿದ್ದೆ, ಅವಳು ನನ್ನ ಅತ್ತೆ ಮಗಳು, ಅವಳ ಜೊತೆ ಕೂತು ಪೂರ್ತಿ ಸಿನಿಮಾ ನೋಡ್ತೀನಿ ಅಂತ. ಆದರೆ ನೀನು ಮಾಡಿದ ಅವಮಾನಕ್ಕೆ ಅವರೆಲ್ಲ ನನ್ನ ಎಷ್ಟು ಕೀಳಾಗಿ ಆಡ್ಕೊಂಡ್ರು ಗೊತ್ತಾ? ಅದಕ್ಕೆ ಸಮೃದ್ಧ ಮದುವೆ ದಿನ ನಿನ್ನ ಫೋಟೋಸ್ ತೆಗೆದು ಅದನ್ನು ಎಡಿಟ್ ಮಾಡಿ ನೀನಾಗೆ ನನ್ನ ಬಳಿ ಬರುವಂತೆ ಮಾಡಿದ್ದು. ಇನ್ನೇನು ನನ್ನ ಕೆಲಸ ಮುಗಿಯೋ ಹೊತ್ತಿಗೆ ಅವರು ಬರ್ತಾರೆ, ನಾನು ಈ ಚಾಲೆಂಜ್ ವಿನ್ನರ್ ಎಂದು ನಕ್ಕ. ಅವನ ಹೊಲಸು ಮನಸ್ಥಿತಿಗೆ ನೊಂದಳು ಸಾನು. ಸರಿ ಬಾ, ಟೈಮ್ ವೇಸ್ಟ್ ಮಾಡಬೇಡ, I just want you, ಅವರೆಲ್ಲ ಬರುವ ವೇಳೆಗೆ ನೀನು ನನ್ನವಳಾಗಿರಬೇಕು ಎಂದವ ಅವಳ ಕೈ ಹಿಡಿದು ಬೆಡ್ ಮೇಲೆ ಗುರುಡಿದ. ಪ್ರೀತು ಬೇಡ ಕಣೋ, ಯಾವುದೋ ಚಿಕ್ಕ ಕಾರಣಕ್ಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡ ಪ್ಲೀಸ್ ಎಂದು ಕಣ್ಣೀರಿನೊಂದಿಗೆ ಕೈ ಮುಗಿದ್ಲು. ನೋಡಿ ಡಿಯರ್, ಅಂದು ನೀನು ಸುಮ್ಮನೆ ಇದ್ದಿದ್ರೆ ನನಗೆ ನಿನ್ನ ಮೇಲೆ ಆಸೆ ಇತ್ತು, ಮನೇಲಿ ಹೇಳಿ ಮದುವೆ ಆಗ್ಬೋದಿತ್ತು, ಬಟ್ ಒಂದು ಹಣ್ಣನ್ನು ಒಂದೇ ಬಾರಿ ತಿನ್ನಬೇಕು ಎಂದವ ಅವಳ ಮೇಲೆರಗಿದ. ನನ್ನ ಅಣ್ಣನಿಗೆ ಈ ವಿಷಯ ತಿಳಿದರೆ ನಿನ್ನ ಗತಿ ಏನಾಗುತ್ತೆ ಗೊತ್ತಾ ಪ್ರೀತಮ್ ಎಂದು ಕೊನೆ ಅಸ್ತ್ರ ಪ್ರಯೋಗಿಸಿದ್ಲು. ನಾನು ಜೀವಂತ ಉಳಿಯಲ್ಲ, ಆದರೆ ಈ ವಿಷಯ ಯಾರು ಹೇಳ್ತಾರ ಅವನಿಗೆ ಎಂದು ಕೆನ್ನೆ ಮೇಲೆ ಕೈ ಇಟ್ಟು ಯೋಚಿಸಿದವ, ನೀನಂತೂ ಹೇಳಲ್ಲ ಎಂದು ಜೋರಾಗಿ ನಕ್ಕು ಅವಳ ಕೆನ್ನೆಗೆ ಬಲವಂತವಾಗಿ ಚುಂಬಿಸಿದ. Please Preethu, I can't leave me ಎಂದು ಗೋಗರಿದ್ಲು. ಆದರೆ ಅವನ ಪಾಪದ ಕೂಡ ತುಂಬಿ ಬಂದಿತು. ಮತ್ತೆ ಇಲ್ಲಿವರೆಗೂ ಯಾವ ಧೈರ್ಯದ ಮೇಲೆ ಬಂದೆ?
ಎಂದ. ಈ ಧೈರ್ಯ ಎಂದವಳು ತನ್ನ ಬ್ಯಾಗಿನಲ್ಲಿದ್ದ ಪೆಪ್ಪರ್ ಸ್ಪ್ರೇ ತೆಗೆದು ಕಣ್ಣಿಗೆ ಹಾಕಿದ್ಲು. ಉರಿ ತಾಳಲಾರದೆ ಅವ ಒದ್ದಾಡುವಾಗ ಅವನ ಫೋನ್ಗಾಗಿ ಹುಡುಕಾಡತೊಡಗಿದ್ಲು. Hey idiot, I can't leave you ಎಂದವ ಅಲ್ಲೇ ಇದ್ದ ಒಂದು ಜಗ್ ನೀರನ್ನು ತಲೆಯ ಮೇಲೆ ಸುರಿದುಕೊಂಡ. ನನಗೆ ಗೊತ್ತಿತ್ತು ನೀನು ಇಷ್ಟೊಂದು ಧೈರ್ಯವಾಗಿ ಬಂದಿದೀಯಾ ಅಂದರೆ ಏನಾದರೂ ತಯಾರಿ ಮಾಡಿಕೊಂಡೇ ಬಂದಿರ್ತೀಯಾ ಅಂದ್ಕೊಂಡಿದ್ದೆ. ಅದೇ ಥರ ಆಯಿತು. ಮತ್ತೆ ಅದಕ್ಕೆ ತಕ್ಕಂತೆ ನಾನು ಸೆಟಪ್ ಮಾಡ್ಕೋಬೇಕಲ್ವಾ, ಇಲ್ಲಿ ನೋಡು ಎಂದು ಅವಳ ಕೆನ್ನೆಗೆ ಬಾರಿಸಿದ. ಮಂಚದ ತುದಿಗೆ ತಲೆ ಬಡಿಯಿತು. ಮತ್ತೆ ಅಲ್ಲೇ ಹೂ ಕುಂಡದ ಮಧ್ಯೆ ಇದ್ದೇ ಹವತಿದ್ದ ಕ್ಯಾಮ್ರಾ ತೋರಿಸಿದ್ರ. ಒಮ್ಮೆಲೆ ಬೆಚ್ಚಿತು ಹುಡುಗಿ. ಇಷ್ಟೊಂದು ಮುಂದುವರಿಯಬಹುದೆಂಬ ಚಿಕ್ಕ ಸುಳಿವು ಅವಳಿಗಿರಲಿಲ್ಲ. ಭಯ ಆಗ್ತಿದೆನಾ? ಇವಾಗ ಆಟ ಪ್ರಾರಂಭ ಎಂದವ ಅವಳೆರಡು ಕೈಗಳನ್ನು ಕಟ್ಟಿ ಕಾಲುಗಳನ್ನು ಅವನ ಕಾಲುಗಳಿಂದ ಬಂಧಿಸಿ ಬೆಡ್ ಮೇಲೆ ಉರುಳಿದ. ನಿಜಕ್ಕೂ ಈಗ ಅವಳ ಧೈರ್ಯ ಎಲ್ಲ ಕುಸಿದಿತ್ತು. ಅವನಿಂದ ಕೇವಲ ಫೋಟೋ ಡಿಲೀಟ್ ಮಾಡಿಸುವ ಉದ್ದೇಶ ಹೊತ್ತು ಬಂದವಳಿಗೆ ಅವನ ಈ ನಡೆ ಅನಿರೀಕ್ಷಿತವಾಗಿತ್ತು. ಅವನಿಂದ ತಪ್ಪಿಸಿಕೊಳ್ಳಲಾಗದೆ ಕಣ್ಣೀರ ಮೊರೆ ಹೋಗಿದ್ಲು ಸಾನು. ಅವನಿಗೆ ಅವಳ ಕಣ್ಣೀರು ನೋಡಿ ವಿಕೃತ ಖುಷಿ ಸಿಗುತ್ತಿತ್ತು. ಅವಳು ಇನ್ನೇನು ಅವನ ಪೂರ್ತಿ ಕೈವಶ ಆಗುವ ಮುನ್ನ ಬಾಗಿಲು ಬಡಿದ ಶಬ್ದಕ್ಕೆ ಅವನ ಬಾಗಿಲ ಬಳಿ ನಡೆದ. ಅವಳು ಮಂಚದ ಹಿಂದೆ ಅವಿತ್ಲು. ಮೆಲ್ಲಗೆ ಬಾಯಿಯ ಸಹಾಯದಿಂದ ಕೈಕಟ್ಟು ಬಿಡಿಸಿಕೊಂಡ್ಳು. ನನ್ನ ಫ್ರೆಂಡ್ಸ್ ಬಂದರು ಅನ್ಸುತ್ತೆ, ಅವರಿಗೆ ರೆಕಾರ್ಡೆಡ್ ವಿಡಿಯೋ ಕಳಿಸೋಣ ಅಂತಿದ್ದೆ, ಆದರೆ ಲೈವ್ ಶೋ ನೋಡಲಿ ಎಂದು ಬಾಗಿಲು ತೆಗೆದವ ಒಮ್ಮೆ ಉಗುಳು ನುಂಗಿದ. ಮಂಚದ ಮರೆಯಲ್ಲಿ ಬಂದವರು ನೋಡಿದ ಸಾನುವಿನ ಬಾಯಿಂದ ನಿರಾಯಾಸವಾಗಿ ಬಂದ ಪದ ಬಾಬಿ. ತಕ್ಷಣ ಓಡಿ ಬಂದು ಅವಳ ತಳ್ಳಿ ಹಿಂದೆ ಹೋಗಲು ಯತ್ನಿಸಿದವಳ ಕೈ ಹಿಡಿದು ನಿಲ್ಲಿಸಿದ. ನೋಡಿ ಮಿಸಸ್ ಅಮೃತ್ ಪಾಟೀಲ್, ಇದು ನನಗೂ ಅವಳಿಗೂ ಸಂಬಂಧಪಟ್ಟ ವಿಷಯ. ಇದರ ಮಧ್ಯೆ ನೀವು ಬಂದು ಇನ್ನೊಂದು ಟ್ವಿಸ್ಟ್ ಕೊಡಬೇಡ ಎಂದವ ಬಾಗಿಲು ಮುಚ್ಚಲು ಪ್ರಯತ್ನಿಸಿದ. ಹಲೋ ಮಿಸ್ಟರ್ ಪ್ರೀತಮ್, ನಂದು ಸೇಮ್ ಡೈಲಾಗ್. ಅವಳನ್ನು ನನ್ನ ಜೊತೆ ಕಳುಹಿಸಿಕೊಟ್ರೆ ಸರಿ, ಇಲ್ಲ ಅಂದರೆ ನೀನು ಬದುಕೋ ಡೌಟ್ ಎಂದು ತನ್ನ ಫೋನಿಂದ ಅದ್ಯಾರಿಗೂ ಮೆಸೇಜ್ ಕಳಿಸಿದ್ಲು. ಏನೇ ಏನು ಮಾಡ್ತೀಯಾ ಎಂದು ಮುಂದೆ ಬಂದವನ ಕೈಗೆ ಚೂರಿಯಿಂದ ಚುಚ್ಚಿದ್ಲು. ತಕ್ಷಣ ಅವನು ಸಾನುವನ್ನ ಕೈ ಬಿಟ್ಟು ಕೈ ಹಿಡಿಕೊಂಡ. ಕಮಾನ್ ಸಾನು ಬಾ ಎಂದು ಸಾನುವಿನ ಕೈ ಹಿಡಿದ್ಲು. ಬಾಬಿ ಬಾಬಿ ಅವನ ಫೋನ್ ಅಲ್ಲಿ ಕ್ಯಾಮ್ರಾ ಎಂದು ಏನೇನು ಬಡಿಸುತ್ತಾ ನಿಂತ್ಲು. ಪರಿಸ್ಥಿತಿಯ ಅರ್ಥ ಮಾಡಿಕೊಂಡ ಇತಿ ಅಲ್ಲಿಂದ ಕ್ಯಾಮ್ರಾ ಮತ್ತು ಅವನ ಫೋನ್ ತೆಗೆದುಕೊಂಡು ಓಡಲು ನೋಡಿದ್ಲು. ಚಾಕು ಕೈ ಜಾರಿತ್ತು. ಕೈಗೆ ಚಾಕು ತೆಗೆದುಕೊಂಡ ಪ್ರೀತಮ್ ಸಾನುವಿನ ಕುತ್ತಿಗೆಗೆ ಚಾಕು ಬಿಟ್ಟ. ಏನು ಮಿಸಸ್ ಅಮೃತ್ ಪಾಟೀಲ್, ನಾದಿನಿ ಕಾಪಾಡೋಕೆ ಬಂದು ನೀವು ಸಿಕ್ಕಾಕೊಂಡ್ರಿ, ಇವಳು ನನಗೆ, ನೀನು ನನ್ನ ಸ್ನೇಹಿತರಿಗೆ ಎಂದು ವ್ಯಂಗ್ಯವಾಗಿ ನಕ್ಕ. ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು. ಅಷ್ಟರಲ್ಲಿ ಒಬ್ಬರು ಒಳಗೆ ಬರುವ ಸದ್ದು ಕೇಳಿದ್ದೆ. ಸಮೃದ್ಧ ಬೇಗ ಬನ್ನಿ, ಇವನ ಕೈ ಹಿಡ್ಕೊಳ್ಳಿ ಎಂದು ರೂಮಿನ ಕಿಟಕಿಯೆಡೆಗೆ ನೋಡಿದ್ಲು. ಹೆದರಿದ ಪ್ರೀತಮ್ ಅತ್ತ ನೋಡಲು ಸಾವಿನವನ ಬ್ಯಾಗಿನಿಂದ ಪೆಪ್ಪರ್ ಸ್ಪ್ರೇ ಕಣ್ಣಿಗೆ ಎರಚಿ ಸಾನುವನ ಕೈಗೆ ಮೊಬೈಲ್ ಕ್ಯಾಮೆರಾ ಕೊಟ್ಟು ಅವಳ ಕರೆದುಕೊಂಡು ಓಡಿದ್ಲು. ನಿಂತ್ಕೋ ಸಾನು, I can't leave you ಎಂದವ ನೀರಿಗಾಗಿ ಹುಡುಕಾಡಿದ. ಅವನ ಕಿರುಚಾಟಕ್ಕೆ ನಿಧಾನವಾಗಿ ಬರುತ್ತಿದ್ದ ಅವನ ಸ್ನೇಹಿತರು ತುಸು ಬೇಗ ಓಡಿ ಬಂದರು. ಎದುರಿಗೆ ಬಂದವರ ಎಲ್ಲರ ಮೇಲೆ ಪೆಪ್ಪರ್ ಸ್ಪ್ರೇ ಮಳೆಯನ್ನೇ ಸುರಿಸಿ ಸಾನುವಿನೊಂದಿಗೆ ತಾನು ಕಾರು ನಿಲ್ಲಿಸಿ ಬಂದ ಕಡೆಗೆ ಓಡಿದ್ಲು.
ಇಬ್ಬರು ಓಡಿ ಬರುವಾಗ ನೀರಿನಿಂದ ಮುಖ ತೊಳೆದವ ಕಿಟಕಿಯಿಂದ ಬಂದು ಅವರನ್ನು ಬೆನ್ನಟ್ಟಿದ. ಅವನಿಂದ ತುಸು ದೂರದಲ್ಲಿ ಅವನ ಸ್ನೇಹಿತರು. ಅದಾಗಲೇ ಅವರ ಬಳಿ ಇದ್ದ ಅಸ್ತ್ರ ಖಾಲಿಯಾಗಿತ್ತು. ಸಾನು, ನೀನು ಹೋಗು, ಅಲ್ಲಿ ಸ್ವಲ್ಪ ದೂರದಲ್ಲಿ ಕಾರಿದೆ, ಡ್ರೈವರ್ ಅಂಕಲ್ಗೆ ಹೇಳು ಕಾರ್ ಸ್ಟಾರ್ಟ್ ಅಲ್ಲಿ ಇಟ್ಕೊಳ್ಳೋಕೆ ಎಂದು ಸಾನುವನ್ನು ಮುಂದೆ ಕಳಿಸಿದ್ಲು. ಸೀರೆ ತೊಟ್ಟಿದ್ರಿಂದ ಇತಿಗೆ ಓಡುವುದು ಕೊಂಚ ಅಡ್ಡವಿತ್ತು. ಇನ್ನೇನು ಅವಳು ಸಹ ಕಾರನ್ನು ಹತ್ತಬೇಕು ಇತಿ ಇರುವಾಗಲೇ ತನ್ನ ಕೊನೆ ಪ್ರಯತ್ನ ಎಂಬಂತೆ ತನ್ನ ಕೈಯಲ್ಲಿದ್ದ ಚಾಕುವನ್ನು ಅವಳೆಡೆಗೆ ಬೀರಿದ ಪ್ರೀತಮ್. ಅದು ನೇರವಾಗಿ ಬಂದು ಇತಿಯ ಭುಜಕ್ಕೆ ನಾಟಿತ್ತು. ಅಮ್ಮ ಎಂದು ನೋವಿಂದ ಕಿರುಚಿದ ಇತಿ ತಡ ಮಾಡದೆ ಕಾರಲ್ಲಿ ಕುಳಿತಳು. ಕಾರು ಮುಂದೆ ಹೊರಟಿತು. ಬಾಬಿ, ಸಾರಿ ಬಾಬಿ, ಅವನು ಹೀಗೆ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಬಾಬಿ, ಸಾರಿ, ತುಂಬ ನೋವಾಗ್ತಿದೆನಾ ಎಂದು ಇತಿಯ ಭುಜ ನೋಡಿದ್ಲು. ಚಾಕು ಇನ್ನೂ ಅಲ್ಲೇ ಇತ್ತು, ಗಾಯ ಆಳವಾಗಿತ್ತು. ನೋ ಸಾನು, ಅಷ್ಟೇ ನೋವಿಲ್ಲ, ನೀನು ಅಳಬೇಡ, ಇದೆಲ್ಲ ಹೇಗಾಯಿತು ಎಂದು ನೋವನ್ನು ಮುಚ್ಚಿಟ್ಟು ನುಡಿದ್ಲು. ಅಂಕಲ್, ನೀವು ಮುಂದೆ ಯಾವುದಾದ್ರೂ ಹಾಸ್ಪಿಟಲ್ ಸಿಕ್ಕರೆ ನಿಲ್ಲಿಸಿ ಎಂದು ಡ್ರೈವರ್ಗೆ ಹೇಳಿದ ಸಾನು ಇಲ್ಲಿವರೆಗೂ ನಡೆದ ಅಷ್ಟು ಘಟನೆಯನ್ನು ಅಳುತ್ತಾ ವಿವರಿಸಿದ್ಲು. ಇಷ್ಟೆಲ್ಲ ಆದರೂ ನನಗೂ ಅಥವಾ ನಿನ್ನ ಅಣ್ಣನಿಗೂ ಒಂದು ಮಾತು ಹೇಳಬೇಕಿತ್ತು ಸಾನು, ಎಲ್ಲ ನೋಡ್ಕೋತಿದ್ವಿ ಎಂದವಳ ನೋವು ಹೆಚ್ಚಾಗುತ್ತಲೇ ಇತ್ತು. ಇಲ್ಲ ಬಾಬಿ, ಅವನು ಫೋಟೋ ಅಪ್ಲೋಡ್ ಮಾಡ್ತೀನಿ ಅಂತ ಹಿಂಸೆ ಕೊಟ್ಟ ಎಂದಳು. ಅಂಕಲ್, ಸ್ವಲ್ಪ ಕಾರ್ ಸೈಡ್ಗೆ ಹಾಕಿ ಎಂದಳು ಇತಿ. ಬಾಬಿ ಯಾಕೆ, ಬೇಡ ಬನ್ನಿ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದವಳ ಮಾತು ನಿರ್ಲಕ್ಷಿಸಿ ಕಾರಿನಿಂದ ಇಳಿದ್ಲು. ಅಂಕಲ್ ಬಳಿ ಲೈಟರ್ ಕೇಳಿ ಪಡೆದ ಇತಿ ಕಾರಿನಲ್ಲಿದ್ದ ಡೀಸೆಲ್ ಉಪಯೋಗಿಸಿ ಕ್ಯಾಮ್ರಾ, ಮೊಬೈಲ್ ಸುಟ್ಟು ಹಾಕಿದ್ಲು. ಮತ್ತೆ ಕಾರಿನೊಳಗೆ ಕೂರಬೇಕಾದಾಗ ಕಂಡದ್ದು ಅವರನ್ನೇ ಹಿಂಬಾಲಿಸುತ್ತಿದ್ದ ಕಾರ್. ಅಂಕಲ್, ಸ್ವಲ್ಪ ಬೇಗ ಓಡಿಸಿ, ಅವರು ಫಾಲೋ ಮಾಡ್ತಿದ್ದಾರೆ ಎಂದವಳ ಮಾತಿಗೆ ಕಾರಿನ ವೇಗ ಹೆಚ್ಚಿಸಿದರು ಡ್ರೈವರ್. ಅವರಿಂದ ತಪ್ಪಿಸಿಕೊಂಡು ಸಿಟಿಯನ್ನು ತಲುಪಿದ್ರು. ಅಲ್ಲಿ ಅದೇಗೋ ಅವರ ಕಣ್ ತಪ್ಪಿಸಿ ಯಾವುದೋ ಆಸ್ಪತ್ರೆ ಸೇರಿದ್ರು. ಅಷ್ಟರಾಗಲೇ ಇತಿಯ ಶಕ್ತಿಯೆಲ್ಲ ಕುಸಿದು ಹೋಗಿತ್ತು. ಡಾಕ್ಟರ್, ಪ್ಲೀಸ್ ಬೇಗ ನೋಡಿ ಎಂದು ಗೋಗರೆದಳು ಸಾನು. ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್, ನಾವು ಹಾಗೆಲ್ಲ ನೋಡೋಲ್ಲ ಎಂದು ಖಡಾಖಂಡಿತವಾಗಿ ನಿರಾಕರಿಸಿಬಿಟ್ಟರು doctor. Sir, it's emergency, she is wife of businessman Samruddh Patil. If any harm to your hospital he will be responsible for all. Please give treatment to her ಎಂದು ಸಾನು ಕೇ ಕೋರಿಕೊಂಡ ಮೇಲೆ ಇತಿಯನ್ನು ಅಡ್ಮಿಟ್ ಮಾಡಿಕೊಳ್ಳಲಾಯಿತು. ಯಾರಿಗೋ ಫೋನ್ ಮಾಡಬೇಡ, ನಾ ಬಂದು ಎಲ್ಲ ಸರಿ ಮಾಡ್ತೀನಿ, ಏನೂ ರಿಸ್ಕ್ ತೆಗೆದುಕೊಳ್ಳಲು ಹೋಗಬೇಡ ಎಂದು ಎಚ್ಚರಿಕೆ ನೀಡಿ ಒಳ ಹೋದಳು ಇತಿ. ಸುಮಾರು ಅರ್ಧ ಗಂಟೆ ಅವಳಿಗೆ ಚಿಕಿತ್ಸೆ ನೀಡಿದ ಬಳಿಕ ಹೊರಬಂದರು ಡಾಕ್ಟರ್. ಅಷ್ಟರಲ್ಲಿ ಸಾನುವಿನ ಹಣೆಗೂ ಬ್ಯಾಂಡೇಜ್ ಕಟ್ಟಲಾಗಿತ್ತು. ಏನೂ ತೊಂದರೆ ಇಲ್ಲ, ಹಣ ಪಾವತಿ ಮಾಡಿ ಅವರನ್ನು ಕರ್ಕೊಂಡೋಗಿ. ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದು ನಮ್ಮ ರೆಸ್ಪಾನ್ಸಿಬಿಲಿಟಿ, ಆದರೆ ನಿಮ್ಮ ಪ್ರೆಸ್ಟೀಜ್ಗಾಗಿ ನಾವು ಹಾಗೆ ಮಾಡಿಲ್ಲ. ಅವರನ್ನು ಒಂದು ವಾರ ಬೆಡ್ ರೆಸ್ಟ್ನಲ್ಲಿಡಿ ಎಂದರು ಡಾಕ್ಟರ್. Thank you doctor ಎಂದವಳು ಇತಿಯೆಡೆಗೆ ಓಡಿದ್ಲು. ಸಾನು, ಮನೆಯಲ್ಲಿ ಏನು ಹೇಳಬೇಡ, ಸುಮ್ಮನೆ ಸಂಬಂಧಗಳ ನಡುವೆ ಬಿರುಕು ಮೂಡುತ್ತೆ, ಇದೆಲ್ಲ ನಾನು ನೋಡ್ಕೋತೀನಿ ಎಂದಳು. ಬೇಡ ಬಾಬಿ, ಎಲ್ಲ ವಿಷಯ ಮುಚ್ಚಿಟ್ಟು ನಾನು ತಪ್ಪು ಮಾಡಿದೆ, ಈಗ ನೀವು ಅದೇ ತಪ್ಪು ಮಾಡಬೇಡಿ, ಎಲ್ಲ ಮನೆಯಲ್ಲಿ ಹೇಳಿಬಿಡೋಣ, ಹೇಗಿದ್ರೂ ಸಾಕ್ಷಿಯೆಲ್ಲ ಸುಟ್ಟು ಹಾಕಿದ್ವಲ್ಲ ಎಂದಳು ಸಾನು. ಬೇಡ, ನೀ ಅಂದುಕೊಂಡಷ್ಟು ಸುಲಭವಲ್ಲ ಈ ಕೆಲಸ, ನಾನು ಹೇಳುವವರೆಗೂ ಯಾರಿಗೂ ಈ ವಿಷಯ ಹೇಳಬೇಡ, ಹಾಗಂತ ನನಗೆ ಮಾತು ಕೊಡು ಎಂದು ಕೈ ಮುಂದೆ ಮಾಡಿದ್ಲು.
ಸರಿ ಬಾಬಿ, ಆದರೆ ಇದರಿಂದ ನಿಮಗೇನು ತೊಂದರೆ ಆಗಬಾರ್ದಷ್ಟೆ ಎಂದವಳು ಅವಳ ಜೊತೆಗೆ ಕಾರ್ನಡೆಗೆ ಮುಖ ಮಾಡಿದ್ಲು. ಅಂಕಲ್, ನೀವು ಸಹ ಮನೆಯಲ್ಲಿ ಯಾರಿಗೂ ವಿಷಯ ಹೇಳುವಂತಿಲ್ಲ, ನಾನೆಲ್ಲ ನೋಡ್ಕೋತೀನಿ. ಹಾಗೆ ಕಾರನ್ನು ಯಾವುದಾದ್ರೂ ಮಾಲ್ ಕಡೆಗೆ ತಿರುಗಿಸಿ ಎಂದು ಅವರ ಜೊತೆಗೂ ಮಾತು ತೆಗೆದುಕೊಂಡ್ಳು. ಮಾಲ್ನಲ್ಲಿ ಬಟ್ಟೆ ತೆಗೆದುಕೊಂಡು ಇತಿ ಅಲ್ಲಿಯೇ ಬಟ್ಟೆ ಬದಲಾಯಿಸಿದ್ಲು. ತುಂಬು ತೋಳಿನ ಬ್ಲೌಸ್ ಹಾಕಿ ಬ್ಯಾಂಡೇಜ್ ಮರೆ ಮಾಡಿದ್ಲು. ರಕ್ತವಾಗಿದ್ದ ಬಟ್ಟೆಯನ್ನು ದಾರಿಯ ಮಧ್ಯೆ ಕಾಲುವೆಗೆ ಬಿಸಾಕಿ ಅವರ ಮನೆ ತಲುಪುವ ವೇಳೆಗೆ ಅದಾಗಲೇ ರಾತ್ರಿ ಏಳು ಗಂಟೆ. ಸಾನುಗೆ ಮನೆಯವರಿಂದ ಹತ್ತಾರು ಕಾಲ್ ಬಂದಿದ್ವು. ಇತಿಗೆ ಸಮೃದ್ಧ ಮತ್ತು ಅವಳ ಚಿಕ್ಕಮ್ಮ ಕರೆ ಮಾಡಿದ್ರು. ಯಾರಿಗೂ ಉತ್ತರಿಸದೆ ಮನೆಯ ಮುಂದೆ ನಿಂತರು ಸಾನು ಇತಿ. ಸಾನು ತಡವಾದರೂ ಮನೆಗೆ ಬಾರದ ವಿಷಯ ಸಮೃದ್ಧ ಕಿವಿಗೆ ಬಿದ್ದಿದ್ದರಿಂದ ಅವನು ಮನೆ ತಲುಪಿದ್ದ. ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗಿದ್ರಿ? ಮನೆಯಲ್ಲಿ ದೊಡ್ಡೋರಿದ್ದಾರೆ ಅನ್ನೋ ಜ್ಞಾನ ಇಲ್ವಾ? ಫೋನ್ ರಿಸೀವ್ ಮಾಡಬೇಕು ಅಂತ ಗೊತ್ತಾಗಲ್ವಾ ಎಂದು ಬಂದವರ ಎದುರು ತಡೆದರು ನಾರಾಯಣ್. ಉತ್ತರ ನೀಡಲು ಗೊತ್ತಾಗದೆ ಅತ್ತಿಗೆಯ ಮುಖ ನೋಡಿದ್ಲು ಸಾನು. ಇದೇನು ಸಾನು, ನಿನ್ನ ಹಣೆಗೆ ಏನಾಯಿತು ಎಂದು ಗಾಬರಿಯಿಂದ ಕೇಳಿದರು ಕಲ್ಪನಾ. ಉಳಿದವರಿಗೂ ಅದೇ ಪ್ರಶ್ನೆ. ಇತಿಯ ಮುಂದಿನ ನಡೆ ಏನಿರ್ಬೋದು ನೀವು ಊಹೆ ಮಾಡ್ತೀರಿ. ಆದಷ್ಟು ಬೇಗ ಸಿಗುವ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಂಚಿಕೆಯ ಬಗ್ಗೆ ಅಭಿಪ್ರಾಯನ ಹೇಳೋದು ಮರಿಬೇಡಿ. ನಿಮ್ಮ ಅಭಿಪ್ರಾಯ ನಿರೀಕ್ಷೆಗಳಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.